ನಿಮ್ಮೆಲ್ಲರ ಅಮೂಲ್ಯ ಚಪ್ಪಾಳೆಯೊಂದಿಗೆ ಮತ್ತಷ್ಟು ಮೆರುಗನ್ನ ರಂಗನ್ನ ಕೊಡಬೇಕು ತಾವೆಲ್ಲರೂ. ನಿಮ್ಮೆಲ್ಲರ ಜೋರ ಬರಬೇಕು ನಮ್ಮ ಮಾನ್ಯ ಶಾಸಕರು, ವಿಧಾನ ಪರಿಷತ್
ಶಾಸಕರೆಲ್ಲ ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ಸಭೆಯ ಪರವಾಗಿ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ, ಉಪಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ, ನಮ್ಮೆಲ್ಲರ ನೆಚ್ಚಿನ ಸೋಲಿಲ್ಲದ ಸರದಾರರು ನಮ್ಮ ಸಭಾಪತಿಗಳು ಅವರ ಅಮೃತ ಹಸ್ತದಿಂದ ಮತ್ತು ನಮ್ಮೆಲ್ಲರ ನೆಚ್ಚಿನ ದಕ್ಷ ನಾಯಕಿ ಲಕ್ಷ್ಮೀ ಆರ್ ಆರ್ ಮೇಡಮ್ ಅವರ ಅಮೃತ ಹಸ್ತದಿಂದ ಜೋರಾದ ಚಪ್ಪಾಳೆ ಎಲ್ಲರೂ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವೆಬ್ಸೈಟ್. ಬೆಳ್ಳಿಯ ಕಿರೀಟವನ್ನ ಹಾಕುತ್ತಾ ನಮ್ಮ ಕರ್ನಾಟಕ ರಾಜ್ಯದ ರಾಜ ನಮ್ಮ ಶ್ರೀಯುತರಾದಂತಹ ಶ್ರೀ ಮುಖ್ಯಮಂತ್ರಿಗಳು ಶ್ರೀ siddaramiah ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ ರೋಶ್ನಿ ಗೌಡರವರು ಈ ಒಂದು ಸನ್ಮಾನವನ್ನ ಸಲ್ಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಎಲ್ಲ ಮಹಿಳಾ ನೌಕರರು ಇವತ್ತು ಬಹಳ ಖುಷಿಯಿಂದ ಇರುವಂತ ಒಂದು ಸಂದರ್ಭ, ನಮ್ಮೆಲ್ಲರಿಗೆ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇದು. ಇದೀಗ ನಮ್ಮ ಮುಖ್ಯಮಂತ್ರಿಗಳಿಗೆ ಪ್ರೀತಿಯ ಅಭಿನಂದನೆಗಳು. ಬೆಳ್ಳಿಯ ಕಿರೀಟವನ್ನ ಅವರಿಗೆ ಅರ್ಪಿಸುತ್ತಾ ಈ ಒಂದು ಗೌರವಾನ್ವಿತ ನಮನವನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀ dk shivakumar ಸರ್ ಅವರು, ಇಬ್ಬರಿಗೂ ಜೋರಾದ ಚಪ್ಪಾಳೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ.
ಸೈಡ್ನಲ್ಲಿ ಬನ್ನಿ ಮೇಡಮ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಸರ್ಕಾರ. ಇದೀಗ ನಮ್ಮ ಶ್ರೀಯುತರಾದಂಥ ಶ್ರೀ dk shivakumar ಸರ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಈ ಒಂದು ಗೌರವಾನ್ವಿತ ಸನ್ಮಾನವನ್ನ ಸಲ್ಲಿಸ್ತಾ ಇದ್ದೀವಿ.
ಆ ಕಡೆ ಹೋಗಿ, ಹಿಂದೆ ಹಿಂದೆ ಹೋಗಿ. ಅಯ್ಯೋ, ಯಾವ
ಹೆಸರಿಗೆ ತಕ್ಕಂತೆ ನಮ್ಮ dk shivakumar ಸರ್ ಅವರ ಹೆಸರಿಗೆ ತಕ್ಕಂತೆ ಕರ್ನಾಟಕ ರಾಜ್ಯದ ಶಿವನ ಮತ್ತೊಂದು ಅಂಶ ನಮ್ಮ ಉಪಮುಖ್ಯಮಂತ್ರಿಗಳು. ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ ಬೆಳ್ಳಿಯ ಕಿರೀಟವನ್ನ ಅವರಿಗೆ ಅರ್ಪಿಸುತ್ತಾ ನಮ್ಮ ಮಹಾರಾಜರಿಗೆ ಪ್ರೀತಿಯ ಧನ್ಯವಾದಗಳ. ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಜನ ಮೆಚ್ಚಿದ ನಾಯಕರು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಸಚಿವರು ಶ್ರೀಯುತರಾದಂತಹ ಶ್ರೀ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು.